ಯಪ್ಪ, ಪ್ರಿನ್ಸಿಪಲ್ ಪಕ್ಕದಲ್ಲಿ ಇದ್ರು ಗಾಯ್ಸ್. ಫಸ್ಟ್ ಕ್ಲಾಸ್ ಬಂದಿಲ್ಲ ಅಂತ ನಮ್ಮ ಸರ್ ಆಚೆ ಹಾಕ್ಬಿಡೋರು ನಮ್ಮನ್ನ. Hi guys, welcome to my second vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹಂಗೆ ಎಲ್ರಿಗೂ ಗುಡ್ ಮಾರ್ನಿಂಗ್. ಈಗ ಬೆಳ ಬೆಳಗ್ಗೆ ಎದ್ಬಿಟ್ಟು ಕಾಲೇಜ್ ರೆಡಿ ಆಗ್ಬಿಟ್ಟು, ಅಪ್ಪ, ಈ ಬೆಳ ಬೆಳಗ್ಗೆ ಎದ್ದೇಳೋದೇ ಕಷ್ಟ ಗುರು. ಇನ್ನು ನೋಡಿ, ಕರೆಕ್ಟಾಗಿ ಬೆಳಗ್ಗೆ ಆಗಿಲ್ಲ. ಇಷ್ಟು ಬೇಗ ಎದ್ದು ಕಾಲೇಜ್ಗೆ ಹೋಗ್ಬೇಕು ದಿನ. ಅಯ್ಯೋ, ನಮ್ಮಲ್ಲಿ ಸಾಕಾಗೋದು. ಈ ಕಾಲೇಜ್ ಸೇರ್ಕೊಂಬಿಟ್ಟು ನಮ್ಗೆ ಬೇಡ ಅನಿಸುತ್ತೆ. ನಾವೆಲ್ಲ ಕಾಲೇಜ್ಗೆ ಹೋಗ್ಬೇಕು ಅಂತ ರೆಡಿ ಆಗಿದ್ರೆ ಇವನ್ ಥರ ಸುಖ ಯಾರಿಗೂ ಸಿಗಲ್ಲ ನೋಡಿ ಗೈಸ್. ಬೆಡ್ಶೀಟ್ ಹೊಚ್ಕೊಂಡು ಹೆಂಗೆ ಮನ್ಗೋನೆ ಚಿನಿ ಬಂಗಾರ. ಇದಳಪ್ಪ, ಇದಳಪ್ಪ, ಬಾಯ್ ಮಾಡಪ್ಪ ಅಣ್ಣಂಗೆ. ಅಣ್ಣಂಗೆ ಬಾಯ್ ಮಾಡಪ್ಪ, ಅಣ್ಣಂಗೆ ಅಣ್ಣಂಗೆ ಬಾಯ್ ಮಾಡಪ್ಪ, ಅಣ್ಣಂಗೆ ಬಾಯ್ ಮಾಡಪ್ಪ. ನನ್ನ ಮಗ ಇನ್ನ ಮನಗೋನೆ. ಈಗ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು ಗೈಸ್. ಬನ್ನಿ, ಬಸ್ ಸ್ಟ್ಯಾಂಡ್ಗೆ ಹೋಗೋಣ ಈಗ. ಗೈಸ್, ಕೆಲವೊಂದು ಜನ ಹೇಳ್ತಾರೆ, ಆಗ್ದಿರೋ ಕೆಲ್ಸಕ್ಕೆಲ್ಲ ಯಾಕೆ ಟ್ರೈ ಮಾಡೋಕೆ ಹೋಯ್ಚ, ಬಿಟ್ಬಿಡು, ಸುಮ್ಮನೆ ಯಾವ್ದೋ ನಾವು ಕೆಲಸ ನೋಡು ಅಂತಾರೆ. ಅವ್ರಿಗೆ ಹೆಂಗೆ ಗೊತ್ತು ಈ ದರ್ಶನ್ಗೆ ರಿಸ್ಕ್ ಎಲ್ಲ ರಸ್ಕ್ ಇದ್ದಂಗೆ ಅಂತ? ಅವ್ರು ಹೇಳೋದು 99.9 ಕರೆಕ್ಟೇ. ನಾನು ಸುಮ್ಮನೆ ಈಗ ಆಗದಿರೋ ಕೆಲಸಕ್ಕೆಲ್ಲ ಕೈ ಹಾಕೊಂಡು ನಾನು ಸುಮ್ಮನೆ ಕೂತಿದ್ದೀನಿ. ಮಾಡಬೇಕು ಅಂತ ಡಿಸೈಡ್ ಮಾಡ್ತೀನಿ ಗೈಸ್, ಮಾಡೇ ಮಾಡ್ತೀನಿ, ನಾನು ಬಿಡಲ್ಲ. ಕರೆಕ್ಟಾಗಿ ಇನ್ನೊಂದು 5 ನಿಮಿಷಕ್ಕೆ ಶಟ್ಲ್ ಬರುತ್ತೆ. ಸೀದಾ ಶಟ್ಲ್ ಹತ್ಕೊಂಡು ಸೋಲೂರ್ಗೆ ಹೋಗ್ಬಿಟ್ಟು ಅಲ್ಲಿಂದ ಗೈಸ್ ಡೈರೆಕ್ಟ್ ಕಾಲೇಜ್ ಮುಂದೆ. ಆಲೇ ಪ್ರಾಕ್ಟೀಸ್ ಮಾಡ್ತಾರೆ ನಮ್ಮ ಹುಡುಗರು. ಈಗ ಪ್ರಾಕ್ಟೀಸ್ ನಾನು ಹೋಗ್ಬೇಕು, ಬಟ್ಟೆ ಚೇಂಜ್ ಮಾಡ್ಕೊಂಡು ಹೋಗೋಣ ಗೈಸ್ ಪ್ರಾಕ್ಟೀಸ್. ಏನೇ ಅಂತಾರೆ ಸರ್, ಬೈತಾರೆ ಪಕ್ಕ ಹೋಗ್ತಾರೆ ಮಕ್ಕೆ, ಯಾವಾಗಲೂ ಲೇಟರ್ ನಿಂದು ಅಂತ. ಇವತ್ತರ ಸ್ವಲ್ಪ ಬೇಕಾದ್ರೆ ಬಂದಿದ್ದೀನಿ. ಹೋಗೋಣ ಪ್ರಾಕ್ಟೀಸ್, ಬಟ್ಟೆ ಚೇಂಜ್ ಮಾಡ್ಕೊಂಡು. ಗೈಸ್, ಈಗ ಬಟ್ಟೆ ಎಲ್ಲ ಚೇಂಜ್ ಮಾಡಿದಾಯ್ತು. ಈಗ ಪ್ರಾಕ್ಟೀಸ್ಗೆ ಹೋಗ್ಬೇಕು. ಅಲ್ಲಿ ನಮ್ಮ ಹುಡುಗರು ಆಡ್ತಾರೆ ನೋಡಿ, ಅವರಿಂದ ಆಡ್ತಾರೆ. ಈಗ ನಾನು ಸ್ವಲ್ಪ ಔಟ್ ಸ್ವಲ್ಪ ಹೇಳ್ಕೊಡ್ಬೇಕು, ಯಾಕಂದರೆ ಸೋಮವಾರ, ನೆಕ್ಸ್ಟ್ ಸೋಮವಾರ ಟೂರ್ನಿಮೆಂಟ್ ಐತೆ, ಇಂಟರ್ ಕಾಲೇಜು, ನಮ್ಮ ಕಾಲೇಜಿಂದ ಮಾಡ್ತಿರೋದು. ಅದಕ್ಕೆ ಈಗ ಅವ್ರಿಗೆ ಟ್ರೈನಿಂಗ್ ಕೊಡಬೇಕು. ಯಪ್ಪ, ಪ್ರಿನ್ಸಿಪಲ್ ಪಕ್ಕದಲ್ಲಿ ಇದ್ರು ಗಾಯ್ಸ್. ನನಗೆಲ್ಲ ಹೊರಗಡೆ ಕೊಂಡೋಗಿದೆ ಎಲ್ಲ, ಇವ್ರು ಬೈತಾರೆ ಅಂತೆ. ಸದ್ಯಕ್ಕೆ ಬೈಲಿಲ್ಲ. ಪ್ರಜ್ವಲ್ ಫುಲ್ ಪ್ರಾಕ್ಟೀಸು. ಸಾಕು ಸಾಕತ್ತೆ ಗಾಯ್ಸ್. ಈಗ ನಾವು ಹೋಗೋಣ ಬನ್ನಿ ಗಾಯ್ಸ್ ಪ್ರಾಕ್ಟೀಸ್ ಮಾಡೋಕ್ಕೆ. ಸಿಸ್ಟರ್, ಪ್ರಾಕ್ಟೀಸ್ ಎಲ್ಲ ಮುಗಿಸ್ಕೊಂಡು ಈಗ ಪ್ಯಾಂಟ್ ಕಳ್ದೋಗೋದು ನಂದು. ನಕೋಲ್ ಬಾರೆ ಆಯ್ತು, ನಕೋಲ್ ಅಂತೀನಿ. ಪ್ರಜ್ವಲ್, ಆಯ್ ಮಾಡೊಂದು. ನಕೋಲ್. ಗೈಸ್, ಈಗ ಕ್ಲಾಸ್ಗೆ ಹೋಗಿದ್ದು, ಕ್ಲಾಸ್ ಫಸ್ಟ್ ಕ್ಲಾಸ್ ಬಂದಿಲ್ಲ ಅಂತ ನಮ್ಮ ಸರ್ ಆಚೆ ಹಾಕ್ಬಿಡೋರು ನಮ್ಮನ್ನ. ಈಗ ನಮ್ಮ ಮೌನೇಶು ಇಲ್ಲವನೇ, ನಮ್ಮ ಹುಡುಗ ಇನ್ನೊಬ್ಬ ಅಲ್ಲಿ ಬರ್ತಾನೆ ನೋಡಿ ಗೈಸ್, ಬೃಂದನ್ ಸರ್. ಓ ಸರ್, ಬನ್ನಿ ಸರ್. ಸರ್ ಬಿಡಿ ಸರ್, ನಮ್ಮನ್ನೇನು ಕ್ಲಾಸ್ ಕರ್ಕೊಳ್ಳಲ್ಲ ಈಗ.
ಏ, ಇದು ಅದೇ ಬೇರೆ ಥರ ಬ್ಲಾಗ್ ಅಲ್ಲ ಗಾಯ್ಸ್, ಯೂಟ್ಯೂಬ್ ಬ್ಲಾಗ್ ಇದು, ಏನಿಲ್ಲ. ಈಗ ಯಾರನ್ನೂ ಕಳ್ಸಲ್ಲ, ಈಗ ಡೈರೆಕ್ಟ್ ಆರ್ ಟೈಮಿಗೆ ಹೋಗ್ಬೇಕು. ಈಗ ನಾಷ್ಟ ಮಾಡ್ಕೊಂಡ್ ಮನೇಶ್ ನಾವು.
ಅವ್ನು ಬರೋಕಲ್ಲ ಬರೀ.
ಆಯಾ ಬರ್ಲೆ ಓರೋಯ್ತು ನಮ್ಮ ಮಾತು. ಏನ್ ಮನೇಶ್, ಬರೀ ಬ್ಲಾಗ್ ಬಾ ಮನೇಶ್, ಇದು ಯೂಟ್ಯೂಬಲ್ಲಿ ಹಾಕ್ತೀನಿ, ಯೂಟ್ಯೂಬಲ್ಲಿ ಹಾಕ್ತೀನಿ ಬಾ ಮನೇಶ್. ಡೈಲಿ ಚಾಲೆಂಜ್ ತಗೊಂಡಿದ್ದೀನಿ ಮನೇಶ್, 100 ಡೇಸು, 100 ಡೇಸು ಮಾಡ್ತೀನ ಮಾಡಲ್ವಾ? ನೀ ಹತ್ರ ಬಂದೇಳು ಸ್ವಲ್ಪ ಕೆಲಸ ಅಲ್ಲಿಂದ.
ಮಾಡು, ಆಗತ್ತೆ ಖಂಡಿತ.
ಹಾಂ, ಏನು?
ಮಾಡು, ಆಗತ್ತೆ ಖಂಡಿತ.
ನಿಮ್ಮ ಮತ್ತೆ ಸಬ್ಸ್ಕ್ರೈಬ್ ಮಾಡಿಲ್ಲ, ತೆಗಿ ನನ್ನ ಇದು.
ಏ, ನನಗೆ ಗೊತ್ತಿಲ್ಲ ದರ್ಶನ್, ನಾನು ಯಾಕೆ ಎಲ್ಲ ಮಾಡಿದ್ದೀನಿ ನೋಡು, ನೀನು ಏನು ನನಗೆ ಫೋನ್.
ಈಗ ನಮ್ಮ ಫ್ರೆಂಡ್ ಹತ್ರ ನನ್ನ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿಸಿದ್ದೀನಿ. ಬತ್ತು ಗಾಯ್ಸ್, ಒಂದು ಗಂಟೆ ಹೊಡೆದು ಬಿಡೋಣ. Thank you Monesh subscribe ಮಾಡೋಕ್ಕೆ. ವಿಡಿಯೋ ದಿನ ಹಾಕ್ತೀನಿ, ದಿನ ನೋಡು ಮೋನೇಶ್. ನೋಡ್ತೀನಿ, ನೋಡಲ್ವಾ?
ನೋಡ್ತೀನಿ ತಗೋ.
ನಮ್ಮದೇ ಒಂದು ಟೈಮಿಂಗ್ಸ್ ಅದೇ, ಇವ್ರದ್ದೇ ಒಂದು ಟೈಮಿಂಗ್ಸು. ಹೆಲ್ಮೆಟ್ ಹಾಕ ಜೊತೆಗೆ ಹೆಲ್ಮೆಟಾ ಇದನ್ನ ಕಣ್ತ ಸಾಕೊಂಡು ಯಾವುದು? ಒಂದು, ಎರಡು, ಮೂರು, ನಾಲ್ಕು, ಇನ್ನ ನಾಲ್ಕು ಜನ ಬರಬೇಕು. ಬಂದರೆ ನಮ್ಗೆ ಹೋಲ್ಸೇಲ್ ಹಾಕೊಂಡು ಜಡಿತಾರೆ ಸರಿಯಾಗೆಲ್ಲ. ಈ ಗಾಡಿಗೆ ಇದಲ್ಲ ಗಾಯ್ಸ್, ಇದು ಈ ಗಾಡಿಗೆ ನೋಡಿ ಹೆಂಗೆ ಸ್ಟಾರ್ಟ್ ಮಾಡ್ತೀವಿ ಈಗ.
ನಾಲ್ಕೈದು ಆಡೆ ಸ್ಟಾರ್ಟ್ ಆಯ್ತು ಅಷ್ಟೇ.
ಸ್ಟಾರ್ಟ್ ಆಯ್ತಾ? ಆನ್ ಮಾಡ್ದಾ? ಹಾಕು.
ಆಫು, ಆನು ಇಲ್ಲಿ.
ಹೆಂಗೆ ಯಾರು ನಮ್ಮ ಕಾಲೇಜಲ್ಲಿ ಯಾರು ನೋಡ್ತಾರೆ ವಿಡಿಯೋ, ಯಾರು ಬೇಕಾದ್ರೂ ಬಂದು ಬೇರೆ ಕೀ ಹಾಕಿ ಗಾಡಿನ ಎತ್ಕೊಂಡು ಹೋಗಿ ಗಾಯ್ಸ್. ಪೆಟ್ರೋಲ್ ಮಾತ್ರ ಫುಲ್ ಟ್ಯಾಂಕ್ ಇರುತ್ತೆ. ಸೀಟ್ ಸೀಟ್ ತೋರಿಸಿ ನೋಡು, ಸೀಟು ಲೇ ಸೀಟು ಸೀಟ್ ಮಾತ್ರ ಫ್ಲೆಕ್ಸಿಬಲ್ ಗಾಯ್ಸ್. ಹೋಗೋ ಹಾಕ್ಸ್ಬಿಡಂಗಣ ಬಲ್ಟ ಹಾಕ್ಸಿರ. ಸೀಟ್ ಬೇಕಾದ್ರೆ ಯಾರು ಬೇಕಾದ್ರೆ ಎತ್ಕೊಂಡು ಹೋಗ್ಬೋದು ನೋಡಿ. ಸೀಟ್ ಏನಾದ್ರು ಹೆಲ್ಮೆಟ್ ಕುತ್ಕೋಬೋದು. ಸೀಟ್ನ ನಾ ಕೈಯಲ್ಲಿ ಹಾಕೊಂಡು ಈಗ ನಾಶ ಮಾಡೋಣ ಅಂತ ಐತೆ. ಆಮೇಲೆ ನಮ್ಮ ಮೋನೇಶ್ ನೋಡ್ರೆ ವಿಡಿಯೋ ಬೇಜಾರು ಮಾಡ್ಕೊಂಡ್ಬಿಡ್ತಾನೆ. ಗಾಯ್ಸ್, ಈಗ ಶಿಸ್ತಾಗೆ ನಾಶ ಮಾಡ್ಕೊಂಡು ಈಗ ಕಾಲೇಜ್ ಹೋಗಿದ್ದೀವಿ. ಈ ಕ್ಲಾಸಲ್ಲಿ ಈಗ ಕ್ಲಾಸ್ಗಳು ಯಾವ ಇಲ್ಲ, ಈಗ ಸೆಮಿನಾರ್ ಮಾಡ್ತಾರಂತೆ. ಯಾರೋ ಫ್ರಾನ್ಸಿಂದ ಬಂದಾರೆ, ಯಾರು ತೋರಿಸಿ ಮನೆ ಗಾಯ್ಸ್, ಅವ್ರು ಹೆಂಗವ್ರೆ ಅಂತ. ಇವ್ರು ಎಕ್ಸ್ ಬಂದಾರ ಅಂತ ನೋಡಿ ಗಾಯ್ಸ್ ಇಲ್ಲಿ.
ಹಾಯ್ ಗಾಯ್ಸ್, ನಮ್ಮ ಎಕ್ಸ್ ಇದು, ನಮ್ಮ ಎಕ್ಸ್ ಕ್ಲಾಸ್ ಇದು.
ಮ್ಯಾಮ್ ಮಾತಾಡಿ, ನಿಮ್ಗೊಂದು ಕ್ವಶನ್ ಕೇಳ್ತೀನಿ.
ಮ್ಯಾಮ್, ಹಾಯ್ ಹೇಳಿ ಮ್ಯಾಮ್.
ಚೀನಿ ಚೀನಿ ಅಂತ ರೇಗಿಸ್ತಿರ್ತೀವಿ. ನಮ್ಮ ದೇಶದವರು ನಾವು ರೇಗಿಸುವಂತ ಒಂದು ಮನಸ್ಥಿತಿ ಹೋಗ್ಬಿಟ್ಟಿದೆ. ಅಂತ ಸಂದರ್ಭದಲ್ಲಿ ನಾವು ಕೊಸ್ತಾಗ ತುಂಬಾ ಖುಷಿ ಆದ್ರು, ತುಂಬಾ ಕಣ್ಣೀರು ಹಾಕೊಂಡ್ರು, ಪ್ರೀತಿಯಿಂದ ಮಾತಾಡ್ಸಿದ್ರು.
ಈಗ ಗಾಯ್ಸ್ ಸೆಮಿನಾರ್ ಮುಗಿಸಿ ಈಗ ನಾವು ಬಂದಿದ್ವಿ ಈಗ ಪ್ರಾಕ್ಟೀಸ್ ಮಾಡಕ್ಕೆ ವಾಲಿಬಾಲ್ನ. ವಾಲಿಬಾಲ್ ಪ್ರಾಕ್ಟೀಸ್ ಮಾಡ್ಕೊಂಡು ಈಗ ಹೋಗ್ಬೇಕು, ತಿರ್ಗಾ ಮನೆಗೆ ಹೋಗ್ಬೇಕು, ಸಿಕ್ಕಾಪಟ್ಟೆ ದೂರ ಐತೆ. ವಾಲಿಬಾಲ್ ಎಲ್ಲ ಮ್ಯಾಚ್ ಎಲ್ಲ ಹಾಕ್ಸ್ಕೊಂಡು ಸೀದಾ ಮನೆಗೆ ಹೋಗ್ತಿದ್ದೀವಿ.
ನಮ್ಮ ಗೌತಮ್ ಇವತ್ತು ಒರೇ ಮಾಡಿ ಪಿಜ್ಜಾ ಕೊಡ್ತಾನಂತೆ. ಈಗ ಒರೇ ಮಾಡಿ ಹೋಗ್ತಿದ್ದೀವಿ. ಹಾಂ, ಏನು?
ನನಗೆ ಒಂದು ಪೀಸ್ ಆಗೋದೀಗ.
ಅವಂಗೆ ಒಂದು ಪಿಜ್ಜಾ ಆಗ್ಬಿಟ್ಟದಂತೆ, ಈಗ ನಮ್ಗೆ ಬೇರೆ ಕೊಡ್ತಾನಂತೆ ಗಾಯ್ಸ್. ಅದಕ್ಕೆ ಈಗ ಹೋಗೋಣ ಗೈಸ್. ನಾವು ಹೆಂಗೆ ಅಂದರೆ ಯಾವ ನೀರು ರೋಡ್ ದಾಟ್ತಾನೆ ಅಂತ ನಾವು ಶಿಸ್ತಾಗೆ ಈ ಮೆಟ್ರೋ ಸ್ಟೇಷನ್ನಿಂದ ಶಿಸ್ತಾಗ ಆ ಕಡೆ ಹೋಗಿ ಆ ಕಡೆ ಲಿಫ್ಟಲ್ಲಿ ಅಡಿಗೆ ಹೋಗ್ತೀವಿ ಗಾಯ್ಸ್. ತೋರಿಸ್ತೀನಿ ತಗೊಳ್ಳಿ ನಿಮಗೆ ಗಾಯ್ಸ್. ಈ ಲಿಫ್ಟ್ ಮುಖಾಂತರ ನಾವು ಹೊಡೆಯಕ್ಕೆ ಬರ್ತೀವಿ. ಯಾವನ ರೋಡ್ ದಾಟ್ತಾನೆ ಅಂತ ನಾವು ಈ ಲಿಫ್ಟಲ್ಲಿ ಬರ್ತೀವಿ. ಹೆಂಗೆ ನಮ್ಮ ಐಡಿಯಾ. ತಮ್ಮದಿರು ಸಿಗ್ತಾರೆ, ಅವ್ರಿಗೆ ಎಲ್ಲಿ ನೋಡ್ರು ಬಿಸ್ಕೆಟ್ ಹಾಕ್ಲೇಬೇಕು, ಇಲ್ಲಾಂದ್ರೆ ಮನ್ಸೊಪ್ಪಲ್ಲ ಗಾಯ್ಸ್. ತಿನ್ನಪ್ಪ ತಿನ್ನಪ್ಪ, ನಿಧಾನಕ್ಕೆ ತಿನ್ನಪ್ಪ ನೀನು ನಾಯಪ್ಪ. ಗಾಯ್ಸ್, ಈಗ ಬಸ್ ಸ್ಟ್ಯಾಂಡ್ ಹೋಗಿ ನಡ್ಕಂಡು ಈಗ ಏನಾಗ್ಬಿಟ್ಟಿದೆ ಅಂದರೆ
ಜೀವನದಲ್ಲಿ ನಾವು ಮುಂದೆ ಬರಬೇಕು ಅಂದರೆ ಒಬ್ಬೊಬ್ರು ವ್ಯಕ್ತಿನ ಎಲ್ಲೆಲ್ಲಿ ಮಡಗಬೇಕೋ ಅಲ್ಲಲ್ಲೇ ಮಡಗಬೇಕು.
ಈಗ ನೆಲ್ಲಿಕಾಯಿ ಯಾವುದೋ BSNL ನಾವು ನೆಲ್ಲಿಕಾಯಿ ಕಿತ್ಕೊಳಕ್ ಹೋಗ್ತಿದ್ದೀವಿ.
ಉಯ್ ಮಸ್ತ್.
ಗಾಯ್ಸ್, ಜೋಬ್ ತುಂಬ್ಕೊಂಡ್ಬಿಟ್ಟಿದೀವಿ. ಅದ ಅಂಕಲ್ ಒಯ್ಯಿ ಅಂದ್ರು, ಅದಕ್ಕೆ ನೆಗ್ರುಟಿ ಜೂಟ ಊಟ ಗೊತ್ತಲ್ಲ ಹಳ್ಳಿ ಹುಡುಗ್ರು ಹೆಂಗೆ ಅಂತ. ನೀನ್ ಎಲ್ಲೇ ನುಗ್ಲಿ, ಯಾವ ಮರನೇ ಅಲ್ಲಿ ಹತ್ತೋದಕ ಬಿಡೋದ ಇಲ್ಲ ಕೀಳತಕ. ಗಾಯ್ಸ್, ಮನೆಗೆ ಬಂದೆ ಈಗ. ನಮ್ಮ ಚಿನ್ನು ನನಗೋಸ್ಕರ ಕಾಯ್ತಾನೆ. ಅಪ್ಪ ಎಲ್ಲ ಉಂಡು ಸಿಕ್ಬಿಡೋನೆ. ಯಾಕಪ್ಪ ಚಿನ್ನು? ನೋಡಿ ಗಾಯ್ಸ್, ನಾಯಿಗಳು ಪ್ರೀತಿ ಅಂದರೆ ಇದೆ. ಈ ಪ್ರೀತಿಗಳು ಮುಂದೆ ಬೇರೆ ಯಾವ ಪ್ರೀತಿ ನಡೆಯಲ್ಲ. ಏನಂತೀರಾ ಗಾಯ್ಸ್? ನಾನಿಲ್ಲಿ ಉಗುರು ಕಟ್ ಮಾಡ್ತಿದ್ರೆ ನಮ್ಮ ಕರಿಯ ಏನೋ ಬೇರೆ ಏನೋ ಕಟ್ ಮಾಡ್ತಾನೆ ಅಂತ ನೋಡ್ತಾನೆ, ಎರಡು ಬರ್ತಾನೆ. ಎಲ್ಲ ಕರಿಯ ನಿಂದು? ಹಾಂ, ಬತ್ತಿ ಹಂಗಸನ ಹಂಗಸನ ಬತ್ತೀಯ. ಬಾ ಬಾ ಬಾ. ಆಲ್ರೆಡಿ ಹೆಂಗೆ ಬರ್ತಾನೆ ಅವ್ನು ನೋಡಿ ಬಂದರೆ ಇವನ ಮಗ ರಾಂಗ್ ಇದ್ದಾನೆ ಆಲ್ರೆಡಿ. ಕರಿಯ ಅಂತ ಕರೆಯಂಗಿಲ್ಲ ಆದ್ರೆ ನೋಡಿ ಹೆಂಗೆ ಕಿವಿ ಹೆಗಳ್ಕೊತ ಎರಡು. ಅವ್ನು ಫುಲ್ ಹುರ್ಕೊಂಬಿಡ್ತಾನೆ ಕರೆದ್ರೆ ಕರಿನ. ಕರಿಯಾ ಕರಿಯಾ ಕರಿಯ ಬೈಲಿ, ಕರಿಯ ಬೈಲಿ, ಬಾ ಕರಿಯ. ನಮ್ಮ ಮಮ್ಮಿನ ನಾನು ಕಾಫಿ ಕೇಳಿದ್ರೆ ನನಗೆ ಹಾಲ, ನಾವೇನು ಚಿಕ್ಕ ಮಕ್ಕಳಿಂದ ಹಾಲು ಕುಡಿಯೋಕ್ಕೆ? ಶಟ್, ಏನು ಮಾಡೋದು? ಹಾಲು ಹೆಂಗೆ ಗೊತ್ತಾ ಕುಡಿಯೋದು? ಸ್ವಲ್ಪ ಮೂಳೆ ಸ್ಟ್ರೆಂತ್ ಇರುತ್ತೆ ಅಂತ ಅಷ್ಟೇ ಕುಡಿಯೋದು ಹಾಲನ್ನ. ಈ ಬೆಲ್ಲದಲ್ಲಿರೋ ಪ್ರೋಟೀನು ಯಾವ ಬೇರೆ ಬೆಲ್ಲದಲ್ಲಿ ಯಾವುದ್ರಲ್ಲೂ ಇಲ್ಲ ಗುರು. ಒಂದು ಸ್ಪೂನು.
ಎಷ್ಟು ಗೊತ್ತಾ ಗಾಯ್ಸ್ ಬೆಲ್ಲ ಇದು, ಯಪ್ಪ. ಇದನ್ನ ಈಗ ಅಂಗನವಾಡಿ ಮಕ್ಕಳುಗಳು ಕೊಡ್ತಾರೆ ಬೆಲ್ಲಗಳನ್ನ. ಮೊದಲು ನಮ್ಗೆ ಅಂಗನವಾಡಿಯಲ್ಲಿ ಏನು ಕೊಡೋದು ಗೊತ್ತಾ? ನಮ್ಗೆ ಕೊಡ್ತಿರಲಿಲ್ಲ ಅವ್ರು ತನದು. ಈಗ ಎಷ್ಟೊಂದು ತಿಳ್ಬಿಟ್ಟೆ ಸರಿಯಾಗಿ ಕೂಸ್ಕೋಬೇಕೀಗ. ಕಲಾಯಿಸು ಕಲಾಯಿಸು. ಗಾಯ್ಸ್, ಸ್ವಲ್ಪ ತಲೆನಾದ್ರು ಸೈಕ ಬಿಟ್ರೆ ನಾವಂತೂ ನಮ್ಮ ಪಕ್ಕದೂರಲ್ಲಿರೋ 90ಗೆ ಹೋಗ್ತೀವಿ ಕುಡಿಯೋಕ್ಕೆ ಕಾಫಿನ. 90 ಅಂದರೆ 90 ಇದೆ ಅನ್ಕೋಬೇಡಿ, 90ಗೆ ಹೋಗ್ತೀವಿ ಗಾಯ್ಸ್. ಸಿಕ್ಕಾಪಟ್ಟೆ ತಲೆ ನೋಯ್ತಿತ್ತು. ಹಾಲು ದಿನ ಸಾಯಂಕಾಲ ನಾನು ಕಾಫಿ ಕೊಡಬೇಕು, ನಮ್ಮ ಅಮ್ಮ ಹಾಲು ಕೊಟ್ಬಿಡ್ತೀವಿ. ಇವತ್ತು ಫುಲ್ ಸೈಕ ಇದೆ ತಲೆ. ಗಾಯ್ಸ್, ಶಿಸ್ತಾಗಿ ಈಗ 90 ಅಂಗಡಿ ಬಂದು ನೋಡಿ, ಇದೆ 90.
ನೈಟ್ ಇದಕ್ಕೆ ಬಂದ.
ಕಾಫಿ ಮಾತ್ರ ಮಸ್ತಾಗಿರುತ್ತೆ ಗಾಯ್ಸ್. ಈಗ ಕುಡಿದ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ದಬಾಕೊಂಬಿಡೋದೆ, ನನ್ನ ಕೈ ಸುಸ್ತಾಗಿದೆ ಯಾಕೋ.
ಗೊತ್ತು ತಾನೇ ಹತ್ರ ಕಾಸಿಲ್ಲ ಅಂತ.
ನೋಡಿ ಗಾಯ್ಸ್, ನಮ್ಮ ಸರ್ವರ್ ತತ್ತಾನ ಕಾಫಿನ. ಸರ್ವರ್ ಎಷ್ಟು ಕಾಫಿ?
ಒಂದರಲ್ಲೇ ಬೈಟು ಮಾಡ್ತಾವ.
ಸರ್ವರ್ ಕಾಫಿ ಎಷ್ಟು ಗಾಯ್ಸ್? ಕಾಫಿ ಮಾತ್ರ ಸೈಕಾಗದೆ. ಟೀ ಹೆಂಗದಲ್ಲ?
ಅದೇ.
ಕಾಫಿಗೆ ಸ್ವಲ್ಪ ಯಾಕೋ ಸಕ್ಕರೆ ಇಲ್ಲ ಅನ್ಸುತ್ತೆ.
ನೆಕ್ಸ್ಟ್ ಬರ್ತಾಂಬ.
ಯಾಕೋ ಗೊತ್ತಿಲ್ಲ ಗಾಯ್ಸ್, ಇವತ್ತು ಸ್ವಲ್ಪ ಯಾಕೋ ಬೇಜಾರಾಗ್ತಿದ್ದೆ. ಏನಂತ ಸೋಮೇಶ್?
ನನಗೆ.
ಅಯ್ಯೋ ಗಾಯ್ಸ್, ಸ್ವಲ್ಪ ಯಾಕೋ ಬೇಜಾರಾಗ್ತಿತ್ತು, ಅದಕ್ಕೆ ಟೀ ಕುಡಿಯೋಕೆ ಬಂದು. ಈಗ ಸ್ವಲ್ಪ ಬೇಜಾರು ಕಮ್ಮಿ ಆಗದೆ. ಒಂದು ಟೀ ಒಂದು ಕಾಫಿ ಬಿದ್ಮೇಲೆ ತಲೆಗೆ ಏನು ಹೊಡೆದ್ರು ಗೊತ್ತಿಲ್ಲ ಗಾಯ್ಸ್, ಮಸ್ತಾಗಿರುತ್ತೆ ಎರಡು. ಏನಂತೆ ಸೋಮೇಶ್? ಇವನಿಗೆ ಏನೇನೋ ಚಿಂತೆ, ನನಗೇನೇನೋ ಚಿಂತೆ. ಗಾಯ್ಸ್, ಇವತ್ತಿನ ವಿಡಿಯೋ ಇಷ್ಟೇ ಗಾಯ್ಸ್, ನಾಳೆ ಸಿಗೋಣ. ಬಾಯ್ ಬಾಯ್.